ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ಶ್ರೀ ಡಿ ಕೆ ಕೊಟ್ರಶೆಟ್ಟಿ ಫೌಂಡೇಶನ್ ವತಿಯಿಂದ ರಬಕವಿ ಶ್ರೀ ದಾನಮ್ಮ ದೇವಸ್ಥಾನದಲ್ಲಿ 28ನೇ ಅನ್ನ ದಾಸೋಹ ಕಾರ್ಯಕ್ರಮ ಜರುಗಿತು. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ಶ್ರೀ ದಾನಮ್ಮ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆಯಂದು ನಡೆಯುವ ಅನ್ನ ದಾಸೋಹ ಕಾರ್ಯಕ್ರಮದಲ್ಲಿ ಅತಿಥಿಗಳು ಇಂದು ಬನಹಟ್ಟಿ ನಗರದ ಖ್ಯಾತ ಶ್ರೀ ವಕೀಲರು ಶ್ರೀ ಹರ್ಷವರ್ಧನ್ ಪಟವರ್ಧನ್ ಮತ್ತು ಮುಖ್ಯ ಅತಿಥಿಗಳು ರಬಕವಿ ಶ್ರೀ ದಾನಮ್ಮ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷರು ಶ್ರೀ ಶಿವಜಾ ತುಮ್ದಿ ಮತ್ತು ನಗರದ ಗಣ್ಯ ವ್ಯಕ್ತಿಗಳು ಶ್ರೀ ಬಸವರಾಜ್ ಜಲಾಲ್ ಹಾಗೂ ಅಧ್ಯಕ್ಷ ಸ್ಥಾನ ಶ್ರೀ ಸೋಮಶೇಖರ್ ಕೊಟ್ರಿಶೆಟ್ಟಿ ಕೂಡಿ ಉದ್ಘಾಟನೆ ಕಾರ್ಯಕ್ರಮ ಮಾಡಿದರು. ನಂತರ ಫೌಂಡೇಶನ್ ಅನ್ನದಾಸೋಹದ ಜೊತೆ ಜೊತೆಗೆ ಶಿಕ್ಷಣ ಸೇವೆಯನ್ನು ಕೂಡ ಮಾಡುತ್ತಿದ್ದಾರೆ ಎಂದು ಶ್ರೀ ವಿಜಯಕುಮಾರ್ ಹಲ್ಕಲ್ಕಿ ಹೇಳಿದರು. ನಂತರ ಅನ್ನದಾಸೋಹ ಸೇವೆ ಅತ್ಯಂತ ಶ್ರೇಷ್ಠ ಸೇವೆಯಾಗಿದೆ, ಪುಣ್ಯದ ಕಾರ್ಯವಾಗಿದೆ. ಇಂತಹ ಸೇವೆ ಮಾಡುತ್ತಿರುವ ಶ್ರೀ ಡಿ ಕೆ ಕೊಟ್ರಶೆಟ್ಟಿ ಫೌಂಡೇಶನ್ ಅಧ್ಯಕ್ಷರು ಶ್ರೀ ಸೋಮಶೇಖರ ಕೊಟ್ರಶೆಟ್ಟಿ ಅವರಿಗೆ ಕೃತಜ್ಞತೆ ಹೇಳಿದರು ಮತ್ತು ಶ್ರೀ ಹರ್ಷವರ್ಧನ್ ಪಟವರ್ಧನ್ ಅವರಿಗೆ ಗೌರವಪೂರ್ವಕ ಸನ್ಮಾನ ಮಾಡಿದರು. ನಂತರ ಸಿಇಟಿಯಲ್ಲಿ ಬಾಗಲಕೋಟೆ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿರುವ ಬನಹಟ್ಟಿಯ ಶ್ರೀ ಚಿದಾನಂದ ಪ್ರಕಾಶ್ ಪಟ್ಟಣ್ ವಿದ್ಯಾರ್ಥಿಗೆ ಧನ ಸಹಾಯ ಮಾಡಿ ಗೌರವಪೂರ್ವಕ ಸನ್ಮಾನ ಮಾಡಿದರು. ಹಾಗೂ ರಬಕವಿ ಸರ್ಕಾರಿ ಗಂಡು ಮತ್ತು ಹೆಣ್ಣು ಮಕ್ಕಳ ಶಾಲೆಗೆ 100 ಗ್ಲಾಸ್ ಹಾಲು ಕುಡಿಯಲು ಮಕ್ಕಳಿಗೆ ಫೌಂಡೇಶನ್ ವತಿಯಿಂದ ವಿತರಿಸಲಾಯಿತು. ಅತಿಥಿಗಳು ಬಸವರಾಜ್ ದಲಾಲ್, ಶ್ರೀ ವಜ್ರಕಾಂತ್ ಕಮತ್ಗಿ, ಸುಭಾಷ್ ತಳವಾರ್, ದೇವಸ್ಥಾನ ಅರ್ಚಕರು ಶ್ರೀ ಮಹಾದೇವ್ ನಂದೈಗೋಳ್, ಶಿರೀಶ್ ಶೆಟ್ಟಿ, ಸಂಗಮೇಶ್ ತೆಗ್ಗಿ, ಸಂಗಮೇಶ್ ಚಿತ್ರಗಿ, ಶಿವಾನಂದ್ ತೆಗ್ಗಿ, MS ಗಡೆನ್ನವ್ರ, ಸಂಗಮೇಶ್ ಗುಂಡ್ಕಿ ಮತ್ತು ಭಾರತ್ ಗ್ಯಾಸ್ ಸಿಬ್ಬಂದಿ ವರ್ಗದವರು ಹಾಗೂ ಭಕ್ತರು ಹಾಜರಿದ್ದರು. ವರದಿ ಪ್ರಕಾಶ್ ಶಿರೋಡ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ನಡೆಸಿಕೊಂಡು ಬರ್ತಕ್ಕಂತಹ ಸಂಗತಿ ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿದೆ. ಈ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದಂತೆ ದಾನದಲ್ಲಿ ಶ್ರೇಷ್ಠ ದಾನ ಅನ್ನದಾನ. ಧರ್ಮೋ ಧರ್ಮದಿ ರಕ್ಷಿತ ಎನ್ನುವಂತೆ ಯಾರು ಮೊದಲಿಗೆ ಅನ್ನದಾನವನ್ನು ಮಾಡುತ್ತಾರೋ ಇದು ಅಪರೋಕ್ಷವಾಗಿ ಸಮಾಜ ಸೇವೆಯನ್ನು ಮಾಡಿದಂತೆ. ನಾವು ಪ್ರತಿಯೊಬ್ಬರು ಹಿಂದೂಗಳಾದಂಥವರು ಅಥವಾ ಮನುಷ್ಯ ಆಗಿ ಹುಟ್ಟಿ ಬಂದ ನಂತರ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಸೇವೆಯನ್ನು ಮಾಡಿಕೊಳ್ಬೇಕಂತ ಒಂದು ಕರ್ತವ್ಯ ಅದ. ಆ ಕರ್ತವ್ಯವನ್ನು ಕಳೆದ 28 ತಿಂಗಳಿನಿಂದ ನಮ್ಮ ಕೊಟ್ರಶೆಟ್ಟಿ ಫೌಂಡೇಶನ್ದವರು ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರಿಗೆ ದೇವರು ಆಯುಷ್ಯ, ಆರೋಗ್ಯ, ಸಂಪತ್ತನ್ನು ನೀಡಲಿ, ಹೀಗೆ ಅನ್ನದಾಸೋಹ ಚಿರಂತನವಾಗಿ ನಡೆಯಲಿ, ಇದೊಂದು ಹೆಮ್ಮೆರವಾಗಿ ಉದ್ಭವಿಸಲಿ, ವಿಜೃಂಭಿಸಲಿ ಅಂತ ಹೇಳ್ತಾ ಇಲ್ಲಿ ನನ್ನನ್ನು ಕರೆದು.